ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dreamworld channelಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆಗೆ. ಕುಂದಾಪುರ ತಾಲೂಕಿನಲ್ಲಿರುವಂತಹ ಫೇಮಸ್ ದೇವಸ್ಥಾನಗಳಲ್ಲಿ ಇದು ಒಂದು ಹೌದು. ಹಾಗೆಯೇ ಈ ವಿಡಿಯೋ ಮಾಡಿರುವಂಥದ್ದು ನಾನು ಲಾಸ್ಟ್ ಆಜ್ರಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅದೇ ದಿನ ತೆಗೆದಿರುವಂತಹ ಒಂದು ವಿಡಿಯೋ, ಕಂಟಿನ್ಯೂ ವಿಡಿಯೋ ಅದುವೇ. ಹಾಗೆ ಈ ವಿಡಿಯೋ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಕಾರಣಾಂತರದಿಂದ ಲೇಟ್ ಆಯಿತು, ಕ್ಷಮೆ ಇರಲಿ ಅದಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು, ಹೀಗೆ ಇಲ್ಲಿ ದೇವಸ್ಥಾನದ ಮುಂಬಾಗಿಲು ಏನೋ ಕೆಲಸ ಕಾರ್ಯ ನಡೀತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ಇಲ್ಲಿ ಬೇರೆ ಬಾಗಿಲಿಂದ ನಮಗೆ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರಬಹುದು, ದೇವಸ್ಥಾನದ ಒಳಗಡೆ ನಾವು ಬಂದಿರುವಂಥದ್ದು ಶುಕ್ರವಾರ, ಹಾಗಾಗಿ ತುಂಬಾ ತುಂಬ ರಶ್ ಇತ್ತು ಫ್ರೆಂಡ್ಸ್. ನೀವು ನೋಡ್ತಿರಬಹುದು ನೋಡಿ, ಇಲ್ಲಿ ಮೊಬೈಲ್ ಎಲೌಡ್ ಇಲ್ಲ, ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ. ಅಷ್ಟೊಂದು ಕಂಫರ್ಟೇಬಲ್ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಅಷ್ಟೊಂದು ಕ್ಲಿಯರ್ ಕ್ಯಾಪ್ಚರ್ ಎಲ್ಲೂ ಸಿಕ್ಕಿಲ್ಲ ನನಗೆ. ಮತ್ತು ಗರ್ಭಗುಡಿಯಲ್ಲಿ ಮೊಬೈಲ್ ಖಂಡಿತವಾಗ್ಲೂ ಯೂಸ್ ಮಾಡೋ ಹಾಗೆ ಇಲ್ಲ. ಇಲ್ಲೆಲ್ಲ ಸ್ವಲ್ಪ ಮಾಡಿಕೊಂಡೆ, ಮತ್ತು ಒಳಗಡೆ ಬೇಡ ಅಂಥೇಳಿ. ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ದೇವರಿಗೆ ಉಡ್ಸಿರುವಂತಹ ಸೀರೆಯನ್ನು ಯಾವತ್ತಾದರೂ ಒಂದಿನ ಅಥವಾ ಶುಕ್ರವಾರ ಮಂಗಳವಾರ ಹಾಗೆ ಹರಾಜಿಗಿಟ್ಟಿರ್ತಾರೆ. ಅದನ್ನು ನಾವು ಅಷ್ಟು ಒಂದು ಸೀರೆಗೆ ಇಷ್ಟು ಪ್ರೈಸ್ ಅಂತ ಇರುತ್ತೆ, ಅದನ್ನು ಕೊಟ್ಟು ತಗೊಳ್ಬಹುದು. ನೋಡಿ, ಇಲ್ಲಿ ಎಲ್ಲ ಹೆಣ್ಮಕ್ಳು ಹೆಂಗೆ ನಿಂತಿದ್ದಾರೆ ಅಂತ ಹೇಳಿ. ಹಾಗೆ ನಾನು ಕೂಡ ಹೋದೆ ನೋಡೋಣ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ನಾವು ಹೋಗೋವಾಗಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಸುಮಾರು ಸೀರೆಗಳು ಸೇಲ್ ಆಗಿಬಿಟ್ಟಿತ್ತು. ನೋಡಿ, ಇಲ್ಲಿ ಎಷ್ಟು ಕಲರ್ಫುಲ್ ಸೀರೆಗಳು ಕಾಣ್ತಾ ಇದ್ದಾವೆ. ಒಬ್ಬೊಬ್ಬರು ಅದು ಇದು ಅಂತ ಹೇಳಿ ತೆಗೆದು ತೆಗೆದು ನೋಡ್ತಾ ಇದ್ರು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದೇವರಿಗೆ ಉಡ್ಸಿರುವಂತಹ ಒಂದು ಸೀರೆ ಅಲ್ವಾ, ಅದನ್ನು ಉಟ್ಕೊಳ್ಳೋದೇ ಒಂಥರ ಭಾಗ್ಯ ಅಂತ ಹೇಳ್ತೀವಿ ನಮ್ಮ ಕಡೆ. ಯಾಕೆಂದರೆ ಅಮ್ಮನವರಿಗೆ ಉಡ್ಸಿರುವ ಸೀರೆ ಸಿಗೋದೇ ತುಂಬ ಅಪರೂಪ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಹಾಗೆ ನೀವಿಲ್ಲಿ ನೋಡ್ತಿರಬಹುದು ಎಷ್ಟೊಂದು ಜನ ಇದ್ದಾರೆ ನೋಡಿ, ಫುಲ್ ರಶ್. ಶುಕ್ರವಾರ ಅಲ್ವಾ, ಶುಕ್ರವಾರ ಮಂಗಳವಾರ ಅಂತೂ ಇಲ್ಲಿ ಅಷ್ಟೊಂದು ರಶ್ ಇರುತ್ತೆ. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತು ಒಳಗಡೆ ಗರ್ಭಗುಡಿ ಒಳಗಡೆ ಏನೂ ವೀಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ಇಲ್ಲಿಂದನೇ ಸ್ವಲ್ಪ ಮಾಡೋಣ ಅಂತ. ಅಮ್ಮನವರಿಗೆ ಮಂಗಳಾರತಿ ನಡೀತಾ ಇತ್ತು, ಹಾಗಾಗಿ ನಮಗೆ ಒಳಗಡೆ ಹೋಗೋಕ್ಕೆ ಜಾಗನೇ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲಿಂದನೇ ವೀಡಿಯೋ ಮಾಡ್ತಾ ಇದ್ದೀನಿ. ಮತ್ತು ದೇವರ ದರ್ಶನ ಎಲ್ಲ ಆದ ಮೇಲೆ ನಾವು ಸ್ವಲ್ಪ ಇಲ್ಲಿ ಕೂತ್ಕೊಂಡ್ವಿ. ಕೂತ್ಕೊಂಡು ಹೋಗಬೇಕು ಯಾವುದೇ ದೇವಸ್ಥಾನಕ್ಕೆ ನಾವು ಬಂದರೂ ಕೂಡ. ದೇವರ ದರ್ಶನ ಆದಮೇಲೆ ಅಲ್ಲಿ ಹೊರಗಡೆ ಸ್ವಲ್ಪ ಜಾಗ ಇರುತ್ತೆ, ಅಲ್ಲಿ ಕೂತ್ಕೊಂಡೇ ಹೋಗಬೇಕು. ಹಾಗೆ ಇಲ್ಲಿ ಚಿಂಟು ನೋಡಿ ಎಷ್ಟೊಂದು ಉಪದ್ರ ಮಾಡ್ತಾ ಇದ್ದಾನೆ ಅಂತ, ಎಷ್ಟು ಹೇಳಿದರೂ ಕೇಳ್ತಾನೇ ಇರಲಿಲ್ಲ ಅವನು, ಅಷ್ಟೊಂದು ಉಪದ್ರ ಮಾಡ್ತಾ ಇದ್ದ. ಹಾಗೆ ನಾವು ಇಲ್ಲಿ ಇದು ಹೊರ ಸುತ್ತು. ಮತ್ತು ಇಲ್ಲಿ ಗಂಡ್ಮಕ್ಳು ಎಲ್ಲರೂ ಬಟ್ಟೆ ಅಂದರೆ ಶರ್ಟ್ ತೆಗೆದೇ ಒಳಗಡೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು. ಹಾಗಾಗಿ ಎಲ್ಲರೂ ಶರ್ಟನ್ನು ತೆಗೆದು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ದೇವರ ದರ್ಶನ ಎಲ್ಲ ಮುಗೀತು. ಇವಾಗ ವಾಪಸ್ ಹೊರಗಡೆ ಬಂದ್ವಿ, ಹೊರ ಸುತ್ತಿಗೆ ಬಂದ್ವಿ. ತುಂಬಾ ಫೇಮಸ್ ದೇವಸ್ಥಾನ ಇದು.
ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಮಳೆಗಾಲದಲ್ಲಿ ದೇವರ ಗರ್ಭಗುಡಿ ಒಳಗಡೆ ಕೂಡ ನೀರು ತುಂಬಿರುತ್ತೆ ಫ್ರೆಂಡ್ಸ್. ಅದು ಆವಾಗ ಆ ನೀರು ಮಧ್ಯೆ ದೇವರನ್ನು ನೋಡೋದೇ ಒಂಥರ ವಿಶೇಷವಾಗಿ ಕಾಣುತ್ತೆ ನಮಗೆಲ್ರಿಗೂ. ಅದು ನಮಗೆಲ್ಲ ಆವಾಗ ನಾವು ಹೋಗಲ್ವಲ್ಲ, ಅದಕ್ಕೋಸ್ಕರ ಆ ಕ್ಯಾಪ್ಚರ್ ತಗೊಳಕ್ಕಾಗಿಲ್ಲ. ನೋಡಿ ಚಿಂಟು ನಿಂತಲ್ಲಿ ನಿಲ್ತಾ ಇರಲಿಲ್ಲ. ಹಾಗೆ ಫ್ರೆಂಡ್ಸ್, ನಾವು ಮಧ್ಯದಲ್ಲಿ ಸ್ವಲ್ಪ ಇದು ಫೋಟೋ ಎಲ್ಲ ತಗೊಂಡ್ವಿ. ಇಲ್ಲಿ ವ್ಯೂಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಮತ್ತು ಉತ್ಸವ ಟೈಮಲ್ಲಿ ಇರ್ತಾರಲ್ಲ, ನಾವು ಟ್ಯಾಬ್ಲೋ ಅಂತ ಹೇಳ್ತೀವಿ ಕೆಲವರು, ಹಾಗೆಯೇ ನಾವು ಟಟ್ಟಿರಾಯ ಅಂತ ಹೇಳ್ತೀವಿ ನಮ್ಮ ಕುಂದಾಪುರ ಕನ್ನಡದಲ್ಲಿ, ಅದು ಕೂಡ ಇತ್ತು ಸ್ಟ್ಯಾಚು. ಹಾಗಾಗಿ ಅದ್ರ ಹತ್ರ ನಿಂತ್ಕೊಂಡು ಸ್ವಲ್ಪ ಫೋಟೋ ಎಲ್ಲ ತಗೊಂಡ್ವಿ, ಒಂದು ನೆನಪಿಗೋಸ್ಕರ ಇರಲಿ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಅಲ್ವಾ? ಮತ್ತು ಇದು ಹೋಮ ಹವನ ನಡೆಯುವಂತಹ ಒಂದು ಜಾಗ. ಹಾಗೆಯೇ ಹೊರಸುತ್ತಲ್ಲಿ ಎಲ್ಲ ದೇವರುಗಳನ್ನು ನಾವು ನೋಡಬಹುದು. ಗಣಪತಿ ಆಗಿರಬಹುದು, ಬೇರೆ ಬೇರೆ ಎಲ್ಲ ದೇವರುಗಳು, ಸುಮಾರು ದೇವರು ಇದ್ದಾರೆ, ಎಲ್ಲ ದೇವರುಗಳನ್ನು ನೋಡ್ತಿರಬಹುದು. ಹಾಗೆಯೇ ಇಲ್ಲಿ ಗಣಪತಿ ಮಂದಿರ ಇದೆ ನೋಡಿ. ಇಲ್ಲಿ ಗಣಪತಿಗೆ ಕೂಡ ಎಲ್ಲರೂ ನಮಸ್ಕಾರ ಮಾಡಿ ಮುಂದೆ ಹೋಗ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ಹಾಗೆಯೇ ನಮಗೆ 3 ಜನ ಮಕ್ಕಳು ಇದ್ದಾರಲ್ವ, ಹಾಗಾಗಿ ಅಷ್ಟೊಂದು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು. ಹಾಗೆ ನಮ್ಮ ಮನೆಯವರು ಸ್ವಲ್ಪ ನಂದು ಕ್ಯಾಪ್ಚರ್ ತಗೊಂಡ್ರು. ನೋಡಿ ಇಲ್ಲಿ ಸೀರೆಗೆ ಇನ್ನೂ ಕೂಡ ಜನ ಬರ್ತಾ ಇದ್ದಾರೆ, ತಗೊಳ್ತಾನೇ ಇದ್ದಾರೆ, ಅಷ್ಟೊಂದು ಖುಷಿಯಾಗುತ್ತೆ. ದೇವ್ರ ದರ್ಶನ ಎಲ್ಲ ಮುಗಿಸಿ ನಾವು ಹೊರ ಸುತ್ತೆಲ್ಲ ಬಂದು ನೆಕ್ಸ್ಟ್ ನಾವು ಇಲ್ಲಿ ಊಟಕ್ಕಂತ ಬಂದ್ವಿ ಫ್ರೆಂಡ್ಸ್. ನೋಡಿ ಇಲ್ಲಿ ನೀವೇನೇ ನೋಡ್ತಾ ಇರಬಹುದು ಊಟಕ್ಕೆ ಎಷ್ಟೊಂದು ಕ್ಯೂ, ಜನ ಎಷ್ಟೊಂದು ನಿಂತಿದ್ದಾರೆ ಅಂತ. ಅದಕ್ಕೆ ನಮ್ಮ ಅತ್ತಿಗೆ ಹೇಳಿದರು, ಪಾಪುಗೆ ಊಟ ಕೊಟ್ಬಿಟ್ಟೆ ನಾವು ಮತ್ತೆ ಹೋಗುವ ಅಂತ, ಹೇಗೋ ರಶ್ ಇದ್ದಾರೆ, ಅದಕ್ಕೋಸ್ಕರ ನಾವು ಪಾಪುಗೆ ಊಟ ಕೊಟ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಎಲ್ಲಿ ಕೂರಿಸಿ ಅವ್ನಿಗೆ ಊಟ ಕೊಡೋದು ಅಂತ ಪ್ಲ್ಯಾನಿಂಗ್ ಮಾಡ್ತಾ ಇದ್ವಿ ನಾವು. ಅವನು ಚಿಕ್ಕ ಪಾಪು ಅಲ್ವಾ, ಅವನಿಗೂ ಹಸಿವೆ ಆಗುತ್ತೆ. ಹಾಗೆ ನೀವು ನೋಡ್ತಾ ಇರಬಹುದು, ಇದು ಒಂದು ಊಟದ ಹಾಲ್, ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಊಟದ ಹಾಲ್. ಎಷ್ಟೊಂದು ಜನ ಇದ್ದಾರೆ ನೋಡಿ, ನೀವು ನೋಡ್ತಾ ಇರ್ಬೋದು. ಮಂಗಳವಾರ ಶುಕ್ರವಾರ ಅಂತೂ ಅಷ್ಟೊಂದು ರಶ್ ಇರುತ್ತೆ ಇಲ್ಲಿ. ನಾವು ಕೂಡ ಕ್ಯೂನಲ್ಲಿ ನಿಂತು ನಿಂತು ಮತ್ತೆ ಸಾಕಾಯಿತು ನಮ್ಗೆ ಲಾಸ್ಟಿಗೆ. ಕೊನೆಗೂ ಸಿಕ್ತು ನೋಡಿ, ಬಂದ್ವಿ, ಊಟ ಮಾಡ್ತಾ ಇದ್ದೀವಿ. ಹಾಗೆ ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಒಂದು ಅನ್ನಪ್ರಸಾದ ನಿಮ್ಗೆಲ್ರಿಗೂ ತೋರಿಸ್ಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ಕೊಂಡೆ ನಾನು. ಎಷ್ಟೊಂದು ರುಚಿಯಾಗಿರುತ್ತೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ದೇವಸ್ಥಾನದಲ್ಲಿಯೂ ಹೀಗೇನೆ. ಧರ್ಮಸ್ಥಳ, ಸುಬ್ರಹ್ಮಣ್ಯ, ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನದಲ್ಲೆಲ್ಲ ನಾವು ನೋಡಿದ್ದೀವಿ. ಆ ಒಂದು ತಿಳಿ ಸಾರು ಮಾಡ್ತಾರೆ, ಅದೇ ಒಂಥರ ಏನು ಟೇಸ್ಟು, ಏನು ಪರಿಮಳ, ಅದು ಒಂದಿದ್ರೆ ಸಾಕು, ಅಷ್ಟೊಂದು ಖುಷಿಯಾಗುತ್ತೆ. ಹಾಗೆ ನೋಡಿ ಇಲ್ಲಿ ಎಲ್ಲ ಒಂದು ಪಲ್ಯ, ಏನು ಕೋಸಂಬರಿ, ಏನು ಎಲ್ಲ ಆಗಿರ್ಬೋದು, ಅಷ್ಟೊಂದು ಚೆನ್ನಾಗೇ ಇದೆ. ನೋಡಿ ಅನ್ನ ಹಾಕಿದರು ಲಾಸ್ಟ್ ಕೊನೆಯಲ್ಲಿ ತಿಳಿ ಸಾರು ಹಾಕ್ತಾರೆ, ಎಷ್ಟು ಸೂಪರಾಗಿರುತ್ತೆ ಅಂತ ಹೇಳಿದರೆ. ಮತ್ತು ನನಗೆ ಇಲ್ಲಿ ಚಿಂಟು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಬಿಟ್ಟಿಲ್ಲ, ಅಷ್ಟೊಂದು ಅಳ್ತಾ ಇದ್ದ, ಅಷ್ಟೊಂದು ರಂಪಾಟ ಮಾಡ್ತಾ ಇದ್ದ. ಅದಕ್ಕೋಸ್ಕರ ಸರಿಯಾಗಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ ಇನ್ನೂ, ಇಲ್ಲಾಂದರೆ ಇನ್ನೂ ಕ್ಲಿಯರಾಗಿ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ ಈ ತಿಳಿ ಸಾರು ನೋಡಿ, ಇದರಲ್ಲಿ ಅಷ್ಟೊಂದು ಏನೂ ಕಾಣಲ್ಲ ನಮ್ಗೆ, ಆದರೂ ಕೂಡ ಅಷ್ಟು ವಿಶೇಷವಾಗಿರುತ್ತೆ.
ಹಾಗೆಯೇ ದೇವರ ದರ್ಶನ ಆಯಿತು ಫ್ರೆಂಡ್ಸ್, ಊಟ ಪ್ರಸಾದ ಕೂಡ ಸೇವನೆ ಆಯಿತು. ಹಾಗೆ ನಾವಿವಾಗ ಇಲ್ಲಿಂದ ಹೊರಟಿದ್ವಿ. ಹಾಗೆ ಕಮಲಶಿಲೆಯಲ್ಲಿ ದೇವಸ್ಥಾನದಿಂದ ಕೇವಲ 3 ಕಿಲೋಮೀಟ್ರಲ್ಲಿ ಒಂದು ಗುಹೆ ಇದೆ ಅಂತೆ. ಅದು ನಾನಿನ್ನೂ ನೋಡಿಲ್ಲ, ನಮ್ಮ ಅಣ್ಣ ಹೇಳ್ದ, ಬಟ್ ನಮಗೆ ಹೋಗೋಕ್ಕಾಗಿಲ್ಲ, ಮಕ್ಕಳೆಲ್ಲ ಅಳ್ತಾ ಇದ್ರು, ಮಧ್ಯಾಹ್ನ ಆಗಿತ್ತಲ್ವ, ನಿದ್ದೆ ಟೈಮ್, ಅದಕ್ಕೋಸ್ಕರ. ಹಾಗೆಯೇ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಒಂದು ಕುಂದಾಪುರ ತಾಲೂಕಿನಲ್ಲಿರುವಂತಹ ಒಂದು ಅದ್ಭುತ ದೇವಸ್ಥಾನ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ ಒಂದು ದೇವರ ದರ್ಶನವಾಗಿದೆ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಇಲ್ಲಿ ದೇವಸ್ಥಾನದ ಹತ್ತಿರ ಒಂದು ಗುಹೆ ಇದೆ ಅಂತೆ, ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಲ್ಲಿಗೆ ಕೂಡ ಹೋಗಿ ನಿಮಗೆ ಆ ಜಾಗದ ಒಂದು ಪರಿಚಯ ಮಾಡಿಕೊಡ್ತೀನಿ ನನ್ನ ವಿಡಿಯೋ ಮುಖಾಂತರ. ಇವತ್ತಿನ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತಾ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.